ಬೈಂದೂರು ತಾಲೂಕಿನ ಶಿರೂರು ಗ್ರಾಮದ ಗೋಳಿಗುಂಡಿ ಎಂಬಲ್ಲಿ ಲಕ್ಷ್ಮೀ ಕೃಪಾ ಪಾಲಿಮರ್ಸ್ ಎಂಬ ವಾಟರ್ ಟ್ಯಾಂಕ್ ಉತ್ಪಾದನಾ ಘಟಕವೊಂದು ಯಾವುದೇ ಪಂಚಾಯತ್ ಪರವಾನಗಿ ಇಲ್ಲದೆ ಸರ್ಕಾರಿ ಭೂಮಿಯಲ್ಲಿ ನಿರ್ಮಾಣ ಮಾಡಿರುವುದು ಬೆಳಕಿಗೆ ಬಂದಿದೆ. ಶಿರೂರು ಮೂಲದ ಭರತ್ ಮೇಸ್ತಾ ಹಾಗೂ ಕೌಶಿಕ್ ಮೇಸ್ತಾ ಅವರು ಲಕ್ಷ್ಮೀ ಕೃಪಾ ಪಾಲಿಮರ್ ಎಂಬ ವಾಟರ್ ಟ್ಯಾಂಕ್ ನಿರ್ಮಾಣ ಘಟಕದ ಮಾಲಕರು. ಸರ್ವೆ ನಂಬರ್ 71/8ರಲ್ಲಿ ಅವರದ್ದು ಸ್ವಂತ ಜಾಗ. ಅದು 9 and 11 ಇರುವ ಭೂ ಪರಿವರ್ತನೆಗೊಂಡ ಜಾಗವಾಗಿರುತ್ತದೆ. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹಾಗೂ ಕೈಗಾರಿಕೆ ಪರವಾನಗಿಗೆ, ಕಟ್ಟಡ ಪರವಾನಗಿಗೆ ಈ ಜಾಗದಲ್ಲಿ ನಿರ್ಮಿಸುವುದಾಗಿ ದಾಖಲೆ ಸೃಷ್ಟಿಸಿ ನೀಡಿ ತಾವು ಕಬಳಿಸಿದ್ದ ಸರ್ಕಾರಿ ಭೂಮಿಯಲ್ಲಿ ಘಟಕ ನಿರ್ಮಾಣ ಮಾಡಿದ್ದರು. ಆರಂಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಕಟ್ಟಡ ಪರವಾನಗಿ ನೀಡಿತ್ತು. ಆದರೆ ವ್ಯಾಪಾರ ಪರವಾನಗಿ ಮಾತ್ರ ನೀಡಿಲ್ಲವಾಗಿತ್ತು. ಆದರೆ ಕಟ್ಟಡ ಸರ್ಕಾರಿ ಭೂಮಿಯಲ್ಲಿರುವುದನ್ನು ಅರಿತು ಪಂಚಾಯತ್ ಕಟ್ಟಡ ಪರವಾನಗಿಯನ್ನು ರದ್ದುಗೊಳಿಸಿತ್ತು. ಕಟ್ಟಡ ಪರವಾನಗಿಯೂ ಹೊಂದಿರದೆ, ವ್ಯಾಪಾರ ಪರವಾನಗಿಯೂ ಹೊಂದಿರದೆ ಉತ್ಪಾದನೆ ಮತ್ತು ವ್ಯಾಪಾರವನ್ನು ಮಾಡುತ್ತಿದ್ದರೂ ಗ್ರಾಮ ಪಂಚಾಯತ್ ಅದನ್ನು ನಿಲ್ಲಿಸುವ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಅಲ್ಲದೆ ಸರ್ಕಾರಿ ಭೂಮಿಯಲ್ಲಿ ಅಕ್ರಮವಾಗಿ ಕಾರ್ಖಾನೆ ಕಟ್ಟಡ ನಿರ್ಮಾಣಗೊಂಡಿದ್ದರೂ ಅವತ್ತಿನ ತಹಸೀಲ್ದಾರ್ ಶ್ರೀಕಾಂತ್ ಹೆಗಡೆ ಕ್ರಮ ಕೈಗೊಳ್ಳದೆ ಅವರೊಂದಿಗೆ ಶಾಮೀಲಾಗಿದ್ದರು. ಈಗ ಬಂದಿರುವ ತಹಸೀಲ್ದಾರ್ ಪ್ರದೀಪ್ ಅವರು ಕೂಡ ಈ ಬಗ್ಗೆ ಕ್ರಮಕ್ಕೆ ಮುಂದಾಗದೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಖಾನೆಯಿಂದಾಗಿ ಇಲ್ಲಿಯ ಸ್ಥಳೀಯರಿಗೆ ಹಲವಾರು ರೀತಿಯ ತೊಂದರೆಗಳಾಗುತ್ತಿದೆ. ಆದರೆ ಜನರು ಧ್ವನಿ ಎತ್ತಲು ಭಯಪಡುತ್ತಿದ್ದಾರೆ. ಈ ಘಟಕದ ಮಾಲೀಕರು ಪ್ರಭಾವಿ ರಾಜಕಾರಣಿಗಳ ಕೃಪಾಶೀರ್ವಾದ ಪಡೆದಿರುವುದು ಅದಕ್ಕೆ ಕಾರಣ. ತಮ್ಮ ಹಣಬಲ, ರಾಜಕೀಯ ಬಲದಿಂದ ಅವರು ಅಕ್ರಮವಾಗಿ, ಅನಧಿಕೃತವಾಗಿ ದಂಧೆ ನಡೆಸುತ್ತಿದ್ದಾರೆ ಎಂಬುದು ಸತ್ಯ ಸಂಗತಿ. ನೇತ್ರಾವತಿ ಎಂಬ ದಿಟ್ಟ ಮಹಿಳೆ ಈ ಬಗ್ಗೆ ಹೋರಾಟ ಮಾಡುತ್ತಿದ್ದಾರೆ.
ಲಕ್ಷ್ಮೀ ಕೃಪಾ ಪಾಲಿಮರ್ ಆ ಫ್ಯಾಕ್ಟ್ರಿ ಓಪನ್ ಆಗಿದ್ದು, ಅದು ತಹಸೀಲ್ದಾರಿಗೆ, PDOಗೂ, ಜಿಲ್ಲಾಧಿಕಾರಿಗೂ, ಪೊಲ್ಯೂಷನ್ ಬೋರ್ಡಿಗೂ ಎಲ್ಲ ಲೆಟ್ರ್ ಬರೆದ್ರು. ಅದ್ರ ಬಗ್ಗೆ ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಪಟ್ಟ ಜಾಗದ ಒಂದು 71/8ರಲ್ಲಿ ಪರ್ಮಿಷನ್ ತಗೊಂಡು ಸರ್ಕಾರಿ 72 ಸರ್ವೆ ನಂಬರಲ್ಲಿ ಈ ಫ್ಯಾಕ್ಟ್ರಿ ನಡೀತಾ ಇತ್ತು. ಅದರಿಂದ ಸ್ಮೆಲ್ಲು ತುಂಬ ಅವಾಜು. ಅದ್ರ ಸ್ಮೆಲ್ ಅಂದ್ರೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ತೋಟದಲ್ಲಿ ಕೆಲಸ ಮಾಡುವಾಗ ಅದ್ರದ್ದು ಕೆಮಿಕಲ್ ಅಂದ್ರೆ ಅದು ನೋಡೋದಿಲ್ಲ. ಸಣ್ಣ ಸಣ್ಣ ಮಕ್ಕಳಿದ್ರೆ ಅಧಿಕಾರಿಗಳಿಗೆ ಹೇಳ್ರು, ಅದರಿಂದ ನಿನಗೇನು ತೊಂದರೆ, ನಿನಗೇನಾಗುತ್ತೆ, ಆ ಥರ. ಅದು ಪ್ಲಾಸ್ಟಿಕ್ ಸಿಡುಕಿಲ್ಲ ಅಂತ ಆ ಥರ ಇದು ಫ್ಯಾಕ್ಟ್ರಿ ಮಾಡೋಕೆ ಮನೆ ಹತ್ರ ಅಡ್ಡಿಲ್ಲ ಅಂತ ಹೇಳ್ತಾರೆ. ಅದು ಎಂಥ ಕ್ರಮ ಕೈಗೊಳ್ಳೋದು ಇಲ್ಲ ಅದ್ರ ಬಗ್ಗೆ. ಅದೆಲ್ಲ ನಾವು ಕರೆಂಟ್ ಕಟ್ ಮಾಡುತ್ತೆ, KBರಿಗೆ ಹೇಳಿತ್ತು, ಅವ್ರಿಗೆ ಹೇಳಿತ್ತು, ಕಟ್ ಮಾಡಿಸಿದ್ದು ಅಂತ ಹೇಳ್ತಾರೆ. ಬಿಟ್ಟರೆ ಕಟ್ ಮಾಡಿಟ್ರು, ಜನ್ರೇಟ್ರ್ ಐಕ ಮಾಡ್ತಾಯಿದ್ರು. ಅದು ಯಾವುದೇ ಲೋಡ್ ಗಟ್ಟಲೆ ಹೋಗ್ತಾಯಿದ್ರು. ಅದು ಯಾವ ಅಧಿಕಾರಿಗಳು ಬಂದು ಅದನ್ನು ಕೇಳುವಂಥ ಇದು ಯಾರಿಗೂ ಇಲ್ಲ. ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ನಮಗೆ ಬರೋದಿಲ್ಲ, ಕಂದಾಯಕ್ಕೆ ಬರುತ್ತೆ. ತಹಸೀಲ್ದಾರಿಗೆ ಕಂಪ್ಲೇಂಟ್ ಮಾಡಿದ್ರೆ ತಹಸೀಲ್ದಾರಮ್ಮ PDOಗೆ ಹೇಳಮ್ಮ ಅಂದರು. PDO ಹೇಳೋದು ನನಗೆ ಬರೋದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಮಾಡು ಅಂತ ಹೇಳೋದು.
ಮತ್ತು ಪೊಲೀಸ್ ಸ್ಟೇಷನ್ ಸುಳ್ಳು ಸುಳ್ಳು ದಾಖಲೆ ತೋರಿಸಿ ನಮ್ಮ ಮೇಲೆ ಇನ್ನು ಆ ವಿಷಯ ತಗೊಂಡು ಬರೋಕ್ಕಿಲ್ಲ, ನಮ್ಗೆ ಅದು ಸಂಬಂಧ ಪಡೋದಿಲ್ಲ, ಅವನಿಗೆಲ್ಲ ಪರ್ಮಿಷನ್ ಇತ್ತು, ಪೊಲೀಷನಿಂದ ಪರ್ಮಿಷನ್ ಇತ್ತು, ಪಂಚಾಯತಿಂದ ಪರ್ಮಿಷನ್, ಸರಿಯಾದ ದಾಖಲೆ ಅಂತೂ ನೋಡೋದಿಲ್ಲ, ಎಲ್ಲ ಇತ್ತು. ನಾವು ದಾಖಲೆ ನೋಡಿ ನಾವು ಕೊಡೋದು, ನಮ್ಮ ಬಾಯಿ ಮಾತಿಗೆ ಅದು ಯಾವುದೇ ಆಧಾರ ಇಲ್ಲ. ನನ್ಗೆ ನೀನು ಅದನ್ನು ಮತ್ತೆ ಎತ್ಕೊಂಡು ಹೋಗ್ತಾ ಇಕೊಂಡ್ರೆ ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೆ ಅಂತೇಳಿ ಆವಾಜ್ ಹಾಕಿ ನನಗೆ ಹೆದರ್ಸ್ತಾರೆ. ಪೊಲೀಸ್ ಸ್ಟೇಷನಲ್ಲೂ ಅದು ರಕ್ಷಣೆ, ನಮ್ಮ ಕೊಲೆ ಬೆದರಿಕೆ, ನೀನು ಅದನ್ನೆಲ್ಲ ತಗೊಂಡು ಬರ್ತಾಯಿದ್ರೆ ನನಗೆ ಹೇಳ್ತಾನೆ ನಿನ್ಗೆ ಕೊಲೆ ಬೆದರಿಕೆ, ನಾನು ಮನೆಯಲ್ಲಿರೋದು ಎರಡು ಮಕ್ಕಳನ್ನ ಇಟ್ಕೊಂಡಿರೋದು, ನಂಗೆ ರಕ್ಷಣೆ ಆಗಿ ಕೇಳಿದರೆ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ರಕ್ಷಣೆಯೇ ಕೊಡೋಕ್ಕಾಗೋದಿಲ್ಲ, ನೀನು ಅದ್ರ ಬಗ್ಗೆ ಬಂದರೆ ನೀನು ಅವನ ಜಾಗಕ್ಕೆ ಹೋಗಬೇಡ, ಸರ್ಕಾರಿ ಜಾಗದಲ್ಲಿ ನಾವು ತಿರುಗಾಡದೆ ಮತ್ತೆ ಯಾವ ಜಾಗದಲ್ಲಿ ತಿರುಗಾಡ್ಬೇಕಾ?
ಈಗ ಕಟ್ಟಿರೋದು ಯಾವ ಜಾಗದಲ್ಲಿ ಆ ಥರ ಫ್ಯಾಕ್ಟ್ರಿ?
ಸರ್ಕಾರಿ ಜಾಗದಲ್ಲಿ ಒಂದು 71 ಬಾರಲ್ಲಿ ಸಣ್ಣದೊಂದು ಸಡ್ಡು ಮಾಡಿ ಅದಕ್ಕೊಂದು ಮಿಷನ್ ಕೊಡಿಸಿದ, ಅಷ್ಟೇ ಬಿಟ್ಟರೆ ಮತ್ತೇನಿಲ್ಲ.
ಈಗ ಪೊಲ್ಯೂಷನ್ ಅವರು ಪರ್ಮಿಷನ್ ಕೊಟ್ಟಿದ್ರಲ್ಲ, ಅದು ಆ್ಯಕ್ಚುಲಿ ಆ ಜಾಗದಲ್ಲಿ ಕಟ್ಟಡ ಉಂಟಾ?
71 ಬಾರ್ ಸರ್ವೆ ನಂಬರ್. ಸಣ್ಣದೊಂದು ಕಟ್ಟಡ, ಸಣ್ಣದಂದ್ರೆ ಒಂದು 10 ಸೆಣಸು ಕನ್ವರ್ಸ್ ಮಾಡಿದೆ, 10 ಸೆಣಸು ಕನ್ವರ್ಸ್ ಮಾಡಿದ್ರಲ್ಲಿ ಒಂದು ಸೆಣಸಲ್ಲಿ ಸಣ್ಣ ಸಡ್ಡು ಮಾಡಿ ಅದು ಹಾಕಿ ಇಟ್ಟಿದ್ದೆ. ಅದು ಒಂದು ಫ್ಯಾಕ್ಟ್ರಿ ಅಂತ ಈಗ. ಅದು ಪಂಚಾಯತಿಂದ ಪರ್ಮಿಷನ್ ಕೊಡಲಿಲ್ಲ.
ಈಗ ಪಂಚಾಯತ್ ಪರ್ಮಿಷನ್?
PDO ಕೇಳಿದರೆ ನಾವು ಪರ್ಮಿಷನ್ ಕೊಟ್ಟಿಲ್ಲ. ನಾನು ಅಬ್ಜೆಕ್ಷನ್ ಇಟ್ಟಿದ್ದೆ, ನಮ್ಮ ಮನೆ ಹತ್ರ ಇದ್ದ ಕಾರಣ, ನಮ್ಮ ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳಿದೆ.
ನೀವು ಪಂಚಾಯತಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಪಂಚಾಯತಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಅವ್ರು ಏನು ಆ್ಯಕ್ಷನ್ ತಗೊಂಡ್ರು?
ಏನು ಅದಕ್ಕೆ ಹಿಂಬರನೇ ಕೊಟ್ಟಿಲ್ಲ. ಅದ್ರ ಯಾವುದೇ ಒಂದಿನನೂ PDO ಬಂದಿದೆ ಬಂದಿದೆ ಅಂದ್ರೆ ಒಂದಿನನೂ ಬರಲಿಲ್ಲ. ಆ ಕಟ್ಟಡ ಸರ್ಕಾರಿ ಕಟ್ಟಡ ಕಟ್ಟುತ್ತೇ ಇರುವಾಗಲೇ ನಾನು ಅದ್ರ ಅಬ್ಜೆಕ್ಷನ್ ಇಟ್ಟಿದ್ದೆ. ಸರ್, ಮನೆ ಹತ್ರ ಏನೋ ಒಂದು ಫ್ಯಾಕ್ಟ್ರು ಕೋಳಿ ಫಾರಮ್ ಏನೋ ಆಗ್ತಾಯಿತ್ತು, ಸಣ್ಣ ಸಣ್ಣ ಮಕ್ಕಳಿದ್ರು ಆಗೋದಿಲ್ಲ ಅಂತೇಳಿ ಪಂಚಾಯತಿ ತಹಸೀಲ್ದಾರ್ ಅರ್ಧ ಕಟ್ಟಡ ಆದರೂ ಕೂಡ ಬಂದು ನಿಲ್ಸು ಅಂತ ಹೇಳೋಗಿದ್ರು. ಅದು ಕಟ್ಟಡನ ನಿಲ್ಲಿಸಲಿಲ್ಲ. ನಾನು ಪುನಃ ತಹಸೀಲ್ದಾರ್ ಆಫೀಸಿಗೆ ಹೋದಾಗ ಕೇಳಿದಾಗ ತಹಸೀಲ್ ಏನಮ್ಮ ಒಂದು ದನ ಕಟ್ತಾ ನೀನು ಕಟ್ಟಲಿ ಬಿಡು ಏನಾಗುತ್ತೆ ಕೇಳಿದ್ರು. ಕಡೆ ಆಮೇಲೆ ನಾನು DCಗೆ ಇವ್ನು ಸಿಂಟೆಕ್ಸ್ ರೆಡಿ ಮಾಡಿದ್ರ ಮೇಲೆ ನಾನು DCಗೆ ಹೋಗಿ ಕೊಟ್ಟಾಗ DC ಅವರಿಂದ ಕೂಡ ನಾವು ತಹಸೀಲ್ದಾರಿಗೆ ಲೆಟ್ರ್ ಬರೆದಿತ್ತು, ನೀವು ತಹಸೀಲ್ದಾರ್ ಹತ್ರ ಹೋಗಿ ಕೇಳು ಅಂತ ಹೇಳಿದೆ. ನಾವು ಪುನಃ ತಹಸೀಲ್ದಾರಿಗೆ ಕೇಳಿದಾಗ ನಾನು VAಗೆ ಹೇಳ್ತೆ, VA ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ತಾರೆ ಅಂತ ಬಂದ್ ಮಾಡ್ಲಿಕ್ಕೆ ಆ ಆರ್ಡ್ರ್ ಕಾಪಿ ಇತ್ತು, ನಾವು ಅವ್ನಿಗೆ ನೋಟಿಸ್ ಮಾಡಿತ್ತು, ಅದನ್ನು ಡಾಮಿನೇಷನ್ ಮಾಡೋಕೆ ಬಿಟ್ಟಿತ್ತು ಅಂತ ಹೇಳಿದ್ರು. ಇನ್ನೋರಿಗೆ ಅದು ಯಾವ ಕೆಲಸನೂ ಆಗಲಿಲ್ಲ. ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ರು. ನಾವು ಅದರಲ್ಲೇ ಎಲ್ಲ ಮಾಡಿ ಅದರಲ್ಲೇ ಲೋಡ್ ಲೋಡೇ ಹೋಗುತ್ತಲ್ಲ, ಬೇಕಾದ್ರೆ ಅಲ್ಲಿ ದಾರಿಯಲ್ಲಿ ಹೋಗಲ್ಲ, ಒಂದು ಮನೆ ಹತ್ರ ಕ್ಯಾಮರಾದಲ್ಲಿ ನೋಡ್ರೆ ಎಲ್ಲ ಸಿಗುತ್ತೆ ಎಷ್ಟು ಲೋಡ್ ಹೋಗುತ್ತೆ.
ಯಾವುದು ಸಿಂಟೆಕ್ಸ್?
ಸಿಂಟೆಕ್ಸ್.
ಸಿಂಟೆಕ್ಸ್ ಟ್ಯಾಂಕ್.
ಹಾಂ, ಟ್ಯಾಂಕ್ ಅಷ್ಟು ಹೋಗ್ತದೆ.
ಅದರಿಂದ ವಾಸನೆ ಬರುತ್ತಾ ಅಲ್ಲಿ?
ಹಾಂ, ವಾಸನೆ ಅದು ಸ್ಮೆಲ್ ಅಂದ್ರೆ ಆ ಥರ ಇರುತ್ತೆ. ಮತ್ತು ಅದು ದೊಡ್ಡ ದೊಡ್ಡ ಕಬ್ಬಿಣದ ಮೋಡ ಇರುತ್ತಲ್ಲ, ಅದು ಹೊತ್ತಾಕೋದು, ಆ ಜನ್ರೇಟ್ರು ಇದು ಎಲ್ಲ ಅದು ಟೋಟಲಿ ನಮ್ಮ ಸಮಸ್ಯೆ.
ನಿಮಗೆ ಟೋಟಲಿ ಸಮಸ್ಯೆ ಆಗುತ್ತೆ.
ನಾವು ನೀರು ಬಿಡೋದು, ನನ್ಗೆ ನಿನ್ನ ಅಬ್ಜೆಕ್ಷನ್ ವಾಪಸ್ ತೆಗಿ, ನಾನು ಮಾಡ್ತೆ. ಪೊಲ್ಯೂಷನ್ ಬೋರ್ಡಲ್ಲಿ
ಈಗ ನಿಮ್ಗೆ ಯಾವ ರೀತಿ ತೊಂದರೆ ಕೊಡ್ತಾಯಿದ್ರು ಅವರು? ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರಲ್ಲ?
ಪೊಲೀಸ್ ಕಂಪ್ಲೇಂಟ್ ನನ್ಗೆ ಹೊಡಿಲಿಕ್ಕೆ ಬರ್ತಾ ಇದು ಮಾಡ್ತಾ, ಅದ್ರ ಮೇಲೆ ನಂಗೆ ಮತ್ತೆ ಕೇಸು, ನೀನು ಆ ಜಾಗಕ್ಕೆ ಆ ಕೊಟ್ಟೋಲ್ ಜಾಗಕ್ಕೆ ಬರೋಕ್ಕಿಲ್ಲ, ಸರ್ಕಾರಿ ಜಾಗದಲ್ಲಿ ನೀನು ಬರೋಕ್ಕಿಲ್ಲ. 72 ಸರ್ವೆ ನಂಬರಲ್ಲಿ 7 ಎಕರೆ 46 ಸೆಣಸಲ್ಲಿ ಇದ್ದಿದ್ದು ಯಾವನ ಜಾಗ ಅಂತೇಳಿ ನಾವು ಕಂಪೌಂಡ್ ನಮ್ಮದಿದ್ದಲ್ಲಿ ನಾವು ಮೊದಲಿಂದ ಕಂಪೌಂಡ್ ಕೃಷಿ ಮಾಡ್ಲಿಕ್ಕಂತ ಹಾಕಿಟ್ಕೊಂಡದ್ದು. ಪೊಲೀಸ್ ಸ್ಟೇಷನಲ್ಲಿ ನಮ್ಮನ್ನು ಕೂರ್ಸ್ಕೊಂಡು ರವಿ ಪೂಜಾರಿ ಅವರಿಗೆ 71 ಬಾರಿಗೆ ರೋಡ್ ಬೇಕಂತೇಳಿ ತಗೊಂಡೆ. ಈಗ ಆ ರೋಡಿನ ಜಾಗ ಅಷ್ಟು, ಆ ರೋಡ್ ತಗೊಂಡದಲ್ಲಿ ಇದ್ದ ಜಾಗ ಎಲ್ಲ ನಂದೇ ಅಂತೇಳಿ ಮಾಡೋದು.
ಆ ಥರ ಪೊಲೀಸ್ ಸ್ಟೇಷನಲ್ಲಿ ಕಾನ್ಸ್ಟೇಬಲ್ ಅವಾಗ ಫಸ್ಟ್ ಎನ್ಕ್ವೈರಿ ಬಂದಾಗ ಕವಿತಾ ಕಾನ್ಸ್ಟೇಬಲ್ ಕಡೆಗೆ ಮಹಾಬಲೇಶ್ವರ ಅಂತೇಳಿದ್ರು. ಅವ್ರು ಬಂದು ನಮ್ಗೆ ಇಲ್ಲ ಮೇಡಮ್, ಸಂಗೀತ ಮೇಡಮ್ ಇದ್ದರು, ಅವ್ರ ಹತ್ರ ಮಾತಾಡಬೇಕು ಅಂಥೇಳಿ ಕರ್ಕೊಂಡೋಗಿ ನಮ್ಮನ್ನು 11 ಗಂಟೆ ಸ್ಟೇಷನಲ್ಲಿ ಕೂರಿಸ್ಕೊಂಡು ಕಂಪೌಂಡ್ ಹೊಡ್ಸಿದ್ರು. ಅದನ್ನು ಒಡ್ಸೋ ದಾರಿ ಮಾಡಿಕೊಂಡು ಅವ ಈ ಥರ ದೌರ್ಜನ್ಯ ಮಾಡ್ತಾಯಿದ್ದ. ನಾವು ಕೇಳೋಕೆ ಹೋದ್ರು ಕೂಡ ಹೊಡೆದ. ನನ್ನ ಗಂಡ ಊರಲ್ಲಿರೋದಿಲ್ಲ, ನಂಗೆ ರಕ್ಷಣೆ ಬೇಕಂತ ನಾನು ಪೊಲೀಸ್ ಸ್ಟೇಷನ್ ಹೋದೆ. ನೀನು ಅವನ ವಿಷಯಕ್ಕೆ ಯಾಕೆ ಹೋಗ್ತಿ, ಅದನ್ನು ಬಿಟ್ಬಿಡು, ಅವ್ನು ಸ್ಪೆಕ್ಟ್ರೆ ಅವ್ನಿಗೆ ಪರ್ಮಿಷನ್ ಇದೆ, ಅವ್ನು ಮಾಡ್ತಾ. 71/ರಲ್ಲಿ ಪಂಚಾಯತ್ ಪರ್ಮಿಷನ್ ಇದೆ ಅಂತ ಹೇಳೋದು ಅವನು. 71/8ರಲ್ಲಿ ನನ್ನ ಪಂಚಾಯತ್ ಪರ್ಮಿಷನ್ ಇತ್ತು, ಅಲ್ಲಿ ಮಾಡ್ತಾ ಅವನು.
ಆ್ಯಕ್ಚುಲಿ ಅವರಿಗೆ ಇದ್ದ ಪರ್ಮಿಷನ್ ಕಟ್ಟಡ ಲೈಸೆನ್ಸ್ ಆಗಿತ್ತಲ್ಲ, ಕಟ್ಟಡ ಲೈಸೆನ್ಸ್ ಅಂತೇಳಿ ಬೇರೆ ಕೊಡ್ತಾರೆ.
ಹಾಂ ಹಾಂ
ಈ ಕಟ್ಟಡ ಲೈಸೆನ್ಸ್ ಅಂತೇಳಿ ಫಸ್ಟಿಗೆ ಕೊಟ್ಟಿದ್ರು ಗೊತ್ತಾ ನಿಮಗೆ?
ಹಾಂ ಅದನ್ನು ರದ್ದತಿ ಮಾಡಿದ್ರು. ಆ ರದ್ದತಿ ಲೆಟ್ರ್ ನಾನು ಮೊನ್ನೆ ಪೊಲೀಸ್ ಸ್ಟೇಷನಲ್ಲಿ ತೋರಿಸಿದ್ದೆ. ತೋರಿಸಿದಾಗ ಅವ್ರು ಹೇಳಿದ್ರು ಇಲ್ಲ ಅದ್ರನ್ನ ಅವ್ನಿಗೆ ಇದೆಯಲ್ಲ, ನಾನು ಡಾಕ್ಯುಮೆಂಟ್ಸೇ ನೋಡೋದಷ್ಟು ಆ ಡಾಕ್ಯುಮೆಂಟ್ಸ್ ರದ್ದತಿ ನೋಡಿ ಅಂತ ಹೇಳಿದ್ರೆ ನಾನು ಹೇಳಿದೆ PDO permission ಇಲ್ಲ, ರದ್ದತಿ ಐತೆ ನೋಡಿ ಮೇಡಮ್ ಅಂತ ಹೇಳಿದ್ರೆ ಅದು ನಿಂಗೆ ಏನು ಹೇಳ್ತೆ, ನಾನು ಹೇಳ್ತೀನಲ್ಲ ಪೊಲ್ಯೂಷನ್ ಬೋರ್ಡಿಂದ ಅವನಿಗೆ ಪರ್ಮಿಷನ್ ಕೊಟ್ಟಿದ್ರು. ಪೊಲ್ಯೂಷನ್ ಬೋರ್ಡಿಂದ ಪರ್ಮಿಷನ್ ಯಾವ ಇಲಾಖೆಯಿಂದ ಕೊಟ್ಟು ಟ್ಯಾಕ್ಸ್ ಕಾಪಿ ತೋರಿಸ್ತಾ, ಆ ಟ್ಯಾಕ್ಸ್ ಕಾಪಿ ಇನ್ನೂ ಪಂಚಾಯತಿಂದ ರದ್ದತಿ ಮಾಡಲಿಲ್ಲ. ಅವ್ನ ಕಟ್ಟಡ ಇದ್ದಿದ್ದು ಕಡ್ದು ಹಾಕಿದ್ರು.
ಈಗ ಅವನ ವಿದ್ಯುತ್ ಸಂಪರ್ಕ ಕಡಿದು ಹಾಕಲಾಗಿದೆ.
ಅದು ಪೊಲ್ಯೂಷನ್ ಬೋರ್ಡಿಂದ ಕಟ್ ಮಾಡಿದ್ರು. ಅದು ಆ ಡಾಕ್ಯುಮೆಂಟ್ಸ್ ಅವ್ರಿಗೆ ನನ್ನ ಹತ್ರ ಉಂಟು. ಅವನಿಗೆ ಕಟ್ಟಡ
ಈಗ ಸರ್ಕಾರಿ ಭೂಮಿಯಲ್ಲಿ ಅನಧಿಕೃತ ಕಟ್ಟಡ ಕಟ್ಟಿದರೆ ಅದು ಧ್ವಂಸ ಮಾಡುವ ಅಥವಾ ಅದನ್ನು ತೆರವು ಮಾಡುವಂಥ ಕೆಲಸ ಕಂದಾಯ ಇಲಾಖೆ.
ಹ್ಞೂ ಅದಕ್ಕೆ ಅದು ನೋಟಿಸ್ ಮಾಡಿದ್ರು.
ಅವರಿಗೆ ನೀವು ದೂರು ಕೊಟ್ಟಿದ್ದೀರಾ ಕಂದಾಯ ಇಲಾಖೆಗೆ?
ಕಂದಾಯ ಇಲಾಖೆ ನಾನು ಮೊನ್ನೆ ಅವ್ರಿಗೆ ನನ್ನ ಸರ್ಕಾರಿ ಜಮೀನಿದೆ ನನಗೆ ಬಿಡಿಸಿ ಕೊಡಿ ಕೃಷಿ ಮಾಡಲಿಕ್ಕೆ, ಆ ಸರ್ಕಾರಿ ಭೂಮಿಯಲ್ಲಿದ್ದಿದ್ದು ಆ ಫ್ಯಾಕ್ಟ್ರಿಯನ್ನು ತೆರವುಗೊಳಿಸಿ ಅಂತ ನಾನು ಅದು ಕೊಟ್ಟಿದ್ದೆ. ನಂಗೆ ಅದರಿಂದ ಅದು ಯಾವ ಆ್ಯಕ್ಷನು ಆಗ್ತಾಯಿಲ್ಲ.
ಏನಾದರೂ ಆ್ಯಕ್ಷನ್ ಆಗಿತ್ತಾ?
ಅವನು ಎಲ್ಲೆಲ್ಲ ಎಲ್ಲ ಕೋರ್ಟಲ್ಲಿ ಇತ್ತು ಅಂತೇಳಿ ನಮ್ಗೆ ಆ ಜಾಗಕ್ಕೆ ಹೋಗೋಕ್ಕಿಲ್ಲ ಅಂತೇಳಿ ಅವನು ಎಲ್ಲ ಕೆಲಸ ಮಾಡ್ತಾಯಿದ್ದ ಆ ಥರ. ಅದ್ರ ಮೇಲೆ ಸರ್ಕಾರಿ ಜಾಗದ ಮೇಲೆ ಇಂಜೆಕ್ಷನ್ ಆರ್ಡ್ರ್, ಮತ್ತೆ ನಮ್ಮ ಜಾಗದಲ್ಲಿ ನಾವು ಅವನದೇ ಕಂಪೌಂಡ್ ಅಂತ ಆ ಕಂಪೌಂಡ್ ಒಳಗೆ ನಾವು ಹೋಗೋಕ್ಕಿಲ್ಲ. ಮೊದಲಿಂದ ಯಾರು ಮಾಡ್ಕೊಂಡಿದ್ರೆ ಏನಿಲ್ಲ, 3 ವರ್ಷದ ಈಚೆಗೆ ಅವ್ನು ಜಾಗ ತೊಗೊಂಡು ಎಲ್ಲ ಜಾಗ ನಂತ ಅಂತ ಹೇಳ್ತಾವ್ರೆ. ಈ ಸರ್ಕಾರ ಏನು ಮಾಡುತ್ತೆ? ಅವ್ರು ಬಡವ್ರಿಗೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಇಲ್ಲಿ ನಮ್ಮ ಬೈಂದೂರು ಇದರಲ್ಲಿ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ.
ನಿಮಗೇನು ಹಲ್ಲೆ ಮಾಡಿದ್ರ ಅವರು?
ಹಾಂ, ಹೊಡಿಲಿಕ್ಕೆ ಬರುತ್ತೆ.
ಹಾಂ, ಈ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ರಂಡೆ ಕಂಪ್ಲೇಂಟ್ ಎಲ್ಲ ಮಾಡಿದೆ. ಕಂಪ್ಲೇಂಟ್ ಏನು ಮಾಡ್ದ?
ಪೊಲೀಸರಿಗೆ ದೂರು ಕೊಟ್ಟಿದ್ರಿ.
ಹಾಂ, ಕಂಪ್ಲೇಂಟ್ ಮಾಡಿದೆ. ಏನು ಮಾಡ್ದ, ಅದು ಏನು ಮಾಡಿದಂತ ಅವ್ರಿಗೆ ರೆಕಾರ್ಡ್ ಬೇಕಂತೆ. ನಾನು ಒಬ್ಬಳೇ ಇರೋದು, ನಾವು ಮೊಬೈಲ್ ಹಿಡ್ಕೊಂಡು ನಾವು ಬ್ಯಾಗ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ನಾವು ಡ್ಯೂಟಿ ಮಾಡ್ತಾ ಇರಲಿಲ್ಲ ಸರ್. ನಾವು ನೀರು ಬಿಡೋದು, ನಮ್ಮ ತೋಟದ ಕೆಲಸ ಮಾಡ್ಕೊಂಡು ಇಡೀ ಹೊತ್ತು ನಮ್ಮ ಮೊಬೈಲ್ ಹಿಡ್ಕೊಂಡು ಇರ್ಲಿಕ್ಕಾಗತ್ತಾ? ಅವ್ನು ಬೈದು ನಾವು ರೆಕಾರ್ಡ್ ಮಾಡಿ ತಂದು ತೋರಿಸ್ಬೇಕಂತೆ. ಇವ್ರು ರೆಕಾರ್ಡ್ ಸರ್ಕಾರಿಯಲ್ಲಿ ಇದೆ ಅಂತ ರೆಕಾರ್ಡ್ ಇದ್ದರೂ ಆ ಹೋಗ್ತಾ ಇದೆ ಅಂತ ವಿಡಿಯೋ ಮಾಡಿ ಕಳಿಸಿದ್ರು ಇವ್ರಿಗೆ ಬಂದ್ ಮಾಡೋಷ್ಟು ಇದಿಲ್ಲ. ನಾವು ಅವ್ರಿಗೆ ಅವ್ನು ಬೈತಾ ಇದ್ದು ನಾನು ರೆಕಾರ್ಡ್ ಮಾಡಿ ತೋರಿಸ್ಬೇಕಂತ ಅವ್ರಿಗೆ. ನಾನು ಹೆಂಗೆ ರೆಕಾರ್ಡ್ ಮಾಡಲಿ?
ಒಂದು ರಾತ್ರಿ ಬರೋದು, ಬಾಟ್ಲಿ ಹೊತ್ತಾಕೋದು. ನಾವು ಮೊಬೈಲ್, ನಾವು ನೈಟ್ ನಾನು ನನ್ನ ಮಕ್ಕಳು ಇಬ್ಬರೇ ಇರುವಾಗ ನಮ್ಗೆ ಹೊರಗಡೆ ಹೋಗ್ಲಿಕ್ಕಾಗತ್ತಾ? ಹೊರಗಡೆ ಬಾ, ನೀನು ನೋಡ್ತೇನೆ, ಏನು ಮಾಡ್ತೇನೆ ನೋಡು. ಯಾವ ಅಧಿಕಾರಿ ಫೋನ್ ಮಾಡ್ತೇನೆ? ಪೊಲೀಸ್ ಕರೆಸ್ತೀಯಾ? ಯಾರನ್ನ ಕರ್ಸ್ತೇನೆ?
ರಾತ್ರಿ ಬಂದು ತೊಂದರೆ ಮಾಡಿದೆ.
ಹಾಂ, ರಾತ್ರಿ ಬಂದು ರಗಳೆ ಮಾಡ್ತಾನೆ. ಎಷ್ಟೊತ್ತಿಗೆಲ್ಲ ಬರೋದು.
ಒಳ ಬಾ, ಒಳಗ್ ಬಾ, ನೀ ತೋರಿಸ್ತೆ ಎಂತ ಅಂತ ಹೇಳಿ. ಈ ಫೋಟೋ ತಗೊಂಡು ನಾವು ಅಪ್ಪನಿಗೆ ಕೊಡು, ಅಪ್ಪನಿಗೆ ಹೊಡೆಯೋದು ಹೋಗು. ಅಪ್ಪನಿಗೆ ಅಪ್ಪನಿಗೆ ಹೇಳು. ಫೋಟೋ ತೆಗೆದ ಹಡ್ತೀಯ ನಂಗೆ?
ಯಾರು ನಮ್ಗೆ ರಕ್ಷಣೆ ಬೇಕಂತ ಕೇಳಿದ್ರೆ ಯಾವ ಕ್ರಮ ಅಲ್ಲ.
ಪೊಲೀಸರು ಯಾವುದೇ ಕೇಸನ್ನು ನಿಮಗೆ ಕೇಸ್ ದಾಖಲು ಮಾಡಲಿಲ್ಲ ಯಾವುದು?
ಒಂದು ನಾನು ಕೊಟ್ಟಿದ್ದೆ, ಅವ್ರ ಅಪ್ಪ ಒಂದೇ ಚಾರ್ಜ್ ಶೀಟ್ ಹಾಕಿ ಸಣ್ಣದು ಎಷ್ಟು ನಾನು ಏಪ್ರಿಲಲ್ಲಿ ಕೊಟ್ಟದ್ದು, ಯಾವಾಗೋ ಬಂದು ಮಾಡಿದ್ರು ಅಷ್ಟೇ. ಅದು ಏನಿಲ್ಲ, ಅದು ಜಾಗದ್ದು ಏನು ಹೊಡೆದದ್ದೆಲ್ಲ.
ಈಗ ಟೋಟಲಿ ಯಾವ ಇಲಾಖೆಯು ನಿಮ್ಮ ಈ ಸಮಸ್ಯೆ ಬಗ್ಗೆ ಸ್ಪಂದನೆ ಮಾಡ್ತಾ ಇಲ್ಲ ಮತ್ತು ಕ್ರಮ ಕೈಗೊಳ್ತಾ ಇಲ್ಲ ಅಂತ
ಇಲ್ಲ ಇಲ್ಲ, ಸಮಸ್ಯೆ ಇಲ್ಲ, ಕ್ರಮ ಕೈಗೊಳ್ಳೋದಿಲ್ಲ. DCನೇ ಅದಕ್ಕೆ ಕ್ರಮ ಕೈಗೊಳ್ಬೇಕು. ಇಲ್ಲೇ ಜಿಲ್ಲಾಧಿಕಾರಿಗಳೇ ಇದಕ್ಕೆ ಕ್ರಮ ಕೈಗೊಳ್ಬೇಕು.
ಜಿಲ್ಲಾಧಿಕಾರಿಯವರೇ ಕೊಡಬೇಕು ಅಂತ ನೀವು ಹೇಳ್ತೀರಿ.
ಹಾಂ, ಅಲ್ಲಿ ಮತ್ತೆ ಎಲ್ಲರಿಗೂ ಅದರಿಂದ ತೊಂದರೆ ಆಗುತ್ತೆ. ಇವಂದು ದುಡ್ಡಿನ ಪವರ್, ರಾಜಕೀಯ, ಮತ್ತೆಲ್ಲರೂ ಅಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟೋದ್ರಿಂದ ಇವನಿಗೆ ಮಾಡಿದರೆ ಎಲ್ಲೇ ನಮಗೆ ತೊಂದರೆ ಆಗುತ್ತೋ. ಅವ್ರ ವಾಸನೆಯಲ್ಲಿ ಆ ಸ್ಮೆಲ್ಲಲ್ಲಿ ನಾವು ಸಾಯುಕರು ರೆಡಿ ಇದ್ದು ಅವನಿಗೆ ತೊಂದರೆ ಮಾಡಲಿಕ್ಕಿಲ್ಲ. ಇವಂದು ರಾಜಕೀಯ ಪ್ರಭಾವ ಇದು ಅಷ್ಟು ಪ್ರಭಾವ ಅಷ್ಟಿತ್ತು, ಮತ್ತು ದುಡ್ಡಿಂದಿತ್ತಲ್ಲ, ಹಣದ ಬಲ.
ಪ್ರಭಾವ, ಹಣದ ಬಲ.
ದುಡ್ಡು ಅಂದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ ಅವನು. ನಾವು ಬಡಪಾಯಿ ತೋಟದ ಕೆಲಸ ಮಾಡ್ಕೊಂಡು ನಮಗೆಲ್ಲ ದುಡ್ಡು ಖರ್ಚು ಮಾಡ್ಲಿಕ್ಕಾಗತ್ತೆ? ಆ ಥರ ಪೊಲೀಸ್ ಸ್ಟೇಷನಲ್ಲಿ ಹೋದ್ರು ದುಡ್ಡಿನ ಮೇಲೆ ಅವ್ನು ಮಾಡ್ತಾ ಇರೋದು.
ಈಗ ಏನಾಗಬೇಕಂತೀರಿ? ಕ್ರಮ ಯಾವ ರೀತಿ ಆಗಬೇಕು?
ನಂಗೆ ಆ ಕ್ರಮ, ಆ ಫ್ಯಾಕ್ಟ್ರಿ ಬಂದಾಗಬೇಕು. ನಮ್ದೇನು ಇಂಡಸ್ಟ್ರಿ ಏರಿಯಾ ಅಲ್ಲ ಸರ್, ನಾವು ಕೃಷಿ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು.
ಸರಿಯಾದ ಕಾನೂನು ಕ್ರಮ ಆಗಬೇಕಂತೀರಿ.
ಸರಿಯಾದ ಕಾನೂನು. ಅವು ಇಲ್ಲ, ಅವು ಆ ಏರಿಯಾದವನ್ನೆಲ್ಲ 3 ವರ್ಷದಿಂದ 20 ಸೆನ್ಸ್ ಖರೀದಿ ಮಾಡ್ದವನು ಅವು ಪೊಲೀಸ್ ಸ್ಟೇಷನಲ್ಲಿ.
ಎಷ್ಟು ಜಾಗ ಅತಿಕ್ರಮಣ ಮಾಡಿದ್ದಾರೆ ಅವರು?
ಅವ್ರು 1 ಎಕರೆ ಅತಿಕ್ರಮ ಮಾಡಿದ್ದು. ಅದು ಮಾಡಿದೆ ಮೊದಲಿಂದ ನಮ್ಮ ಸ್ವಾಧೀನ ಇದ್ದದ್ದು ಅವ್ನು ಮಾಡ್ಕೊಂಡದ್ದು.
ಒಂದೇ.
ಈಗ ಯಾವುದೇ ಇಲ್ಲ.
ಕಂದಾಯ ಇಲಾಖೆಯವರು ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳ.
ಯಾವ.
ಗ್ರಾಮ ಪಂಚಾಯತ್ನ ವ್ಯಾಪಾರ ಪರವಾನಗಿ ಇಲ್ಲದಿದ್ದರೂ ಲೋಡುಗಟ್ಟಲೆ ಮಾಲುಗಳು ರಾಜಾರೋಷವಾಗಿ ಸಾಗುತ್ತಲೇ ಇದೆ. ಅದನ್ನು ಕೇಳುವವರು ಯಾರೂ ಇಲ್ಲದಂತಾಗಿದ್ದಾರೆ. ಶಬ್ದ ಮಾಲಿನ್ಯ, ಪರಿಸರ ಮಾಲಿನ್ಯ ಸದಾ ನಡೆಯುತ್ತಲೇ ಇದೆ. ಈ ಭ್ರಷ್ಟ ಅಧಿಕಾರಿಗಳು ಮಹಿಳೆಗೆ ತೊಂದರೆಯಾಗುತ್ತಿದ್ದರೂ ಮಹಿಳೆಗೆ ಸ್ಪಂದಿಸುವುದನ್ನು ಬಿಟ್ಟು ಜನರಿಗೆ ತೊಂದರೆಯಾಗುತ್ತಿದ್ದರೂ ಅನಧಿಕೃತ ಅಕ್ರಮ ಪರಿಸರನಾಶಕ ಕಾರ್ಖಾನೆ ನಡೆಸಲು ಸಹಾಯಕ್ಕೆ ನಿಂತಿರುವುದು ನಾಚಿಕೆಗೇಡಿನ ಸಂಗತಿ. ಇನ್ನಾದರೂ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಈ ಕಾರ್ಖಾನೆಯನ್ನು ಮುಚ್ಚಿ ಅಲ್ಲಿಯ ಜನರಿಗೆ ನಿಶ್ಚಿಂತೆಯಿಂದ ಬದುಕಲು ಅನುವು ಮಾಡಿಕೊಡಬೇಕು. ಕಾರ್ಖಾನೆ ವಿರುದ್ಧ ದಿಟ್ಟವಾಗಿ ಧ್ವನಿ ಎತ್ತಿದ ಮಹಿಳೆ ನೇತ್ರಾವತಿಗೆ ಸೂಕ್ತ ನ್ಯಾಯ ರಕ್ಷಣೆ ನೀಡಬೇಕಾಗಿದೆ.